ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ನೀವು ಗಮನಿಸಿದಿರಬಹುದು, ಥಂಬ್ನೇಲಲ್ಲಿದೆ, ಅಸೂಯೆ ಮತ್ತು ಕ್ರೋಧ ಅಂದರೆ ಕೋಪ, ಇದರ ಬಗ್ಗೆ ಮಾತನಾಡೋಣ. ಯಾವ ವ್ಯಕ್ತಿಗೆ ಅಸೂಯೆ ಅಂತಂದರೆ ತನ್ನ ಕುರಿತು ಪರರ ಕುರಿತು ಯಾವಾಗ ಅಸೂಯೆ ಪಟ್ಕೊಳ್ತಾನೋ ಅಥವಾ ಇನ್ನೊಬ್ಬರ ಏಳಿಗೆಯ ಕುರಿತು ಅಥವಾ ಇನ್ನೊಬ್ಬರ ಹಾವಭಾವದ ಕುರಿತು ತಾನು ಅಸೂಯೆ ಪಟ್ಕೊಳ್ತಾನೋ ಆ ವ್ಯಕ್ತಿ ತನ್ನ ಏಳಿಗೆಯನ್ನು ಮರೆತು ಅಥವಾ ತನ್ನ ಉನ್ನತಿ ಉನ್ನತಿಗೋಸ್ಕರ ಶ್ರಮಿಸೋದನ್ನು ಮರೆತು ಇನ್ನೊಬ್ಬರ ತಪ್ಪುಗಳನ್ನು ಹುಡುಕೋದ್ರಲ್ಲಿ ವ್ಯರ್ಥನಾಗ್ತಾನೆ. ಹಾಗಾಗಿ ಆತನ ಅರ್ಧ ಆಯಸ್ಸು ಬರೀ ಇನ್ನೊಬ್ಬರನ್ನು ಆಡಿಕೊಳ್ಳುವುದರಲ್ಲೇ ಕಳೆದು ಹೋಗುತ್ತೆ. ಅದಕ್ಕೆ ಕನ್ನಡದಲ್ಲಿ ಹೇಳ್ತಾರೆ, ಅವನು ಏನಾದರೂ ಮಾಡ್ತಾ ಇದ್ದಾನಂತಂದರೆ ಅವನ ಕಣ್ಣು ಹಸಿರಾಗುತ್ತೆ ಇವಾಗ, ಅಥವಾ ಉರ್ಕೊಳ್ತಾನೆ, ಜೆಲಸ್ ಫೀಲ್ ಆಗುತ್ತೆ. ಅಥವಾ ಇನ್ನೊಂದು ಇಂಗ್ಲೀಷ್ನಲ್ಲಿ ನುಡಿಗಟ್ಟು ಬರುತ್ತೆ, ಏನಂತಂದರೆ ಗ್ರೀನ್ ಐಸ್ ಡೆವಿಲ್ ಅಂತ ಕರೀತಾರೆ ಅದನ್ನು. ಆ ಒಂದು ಸಿಂಪ್ಟಮ್ ಅನ್ನೋಕ್ಕಿಂತ ಆ ಒಂದು ಭಾವನೆ ಅಥವಾ ಆ ಒಂದು ಮನಸ್ಥಿತಿ ಇರುವವರು ತಮ್ಮನ್ನು ತಾವು ಇನ್ನೊಬ್ಬರಿಗೆ ತೋರ್ಪಡಿಸಿಕೊಳ್ಳೋದಿಲ್ಲ. ಇನ್ನೊಬ್ಬರ ಬಗ್ಗೆ ಮಾತನಾಡೋದ್ರಲ್ಲಿ ಅವರು ವ್ಯರ್ಥರ ಅಂದರೆ ನಿರತರಾಗಿರ್ತಾರೆ. ಇನ್ನು ಕೋಪ, ಈ ಅಸೂಯೆ ಅನ್ನತಕ್ಕಂಥ ವಿಚಾರ ಯಾವ ಮನುಷ್ಯನಲ್ಲಿ ಅಡಕವಾಗಿರುತ್ತೋ ಆ ವ್ಯಕ್ತಿ ಕೋಪೆ ಕೋಪ ಅಥವಾ ಕೋಪೋದ್ರೇಕಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಅಸೂಯೆ ತನ್ನನ್ನು ಕೊಲ್ಲುತ್ತೆ, ಅಂದರೆ ಅಸೂಯೆ ತನ್ನತನವನ್ನು ಕೊಲ್ಲುತ್ತೆ, ಕೋಪ ತನ್ನವರನ್ನು ಕೊಲ್ಲುತ್ತೆ. ತನ್ನವರು ಅಂತಂದರೆ ಯಾರು? ಅವನ ಅಂಗಗಳಿರ್ಬೋದು, ಅವನ ಸಂಬಂಧಿಕರು ಅಥವಾ ಅವನಿಗೆ ಅಂಟುಕೊಂಡಿರೋರು ಯಾರಿದ್ದಾರಲ್ಲ ಅವರಿಗೆ ಪೆಟ್ಟು ಹಚ್ಚುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ರವಿ ಮತ್ತು ಜೋಸೆಫ್ ಇಬ್ಬರು ಅದ್ಭುತವಾದ ಸ್ನೇಹಿತರು. ಆದರೆ ರವಿ ಯಾವಾಗಲೂ ಪುಸ್ತಕದಲ್ಲಿ ಮಗ್ನನಾಗಿರ್ತಾ ಇದ್ದ. ಯಾವಾಗಲೂ ಸದಾಕಾಲ ಓದ್ತಾ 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 ಕಾಲೇಜಿಗೆ ಅಥವಾ ಕ್ಲಾಸಿಗೆ ರ್ಯಾಂಕ್ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದ. ಇದನ್ನು ಆತ ಜೋಸೆಫ್ ಸಹಿಸ್ತಾ ಇರಲಿಲ್ಲ. ಯಾವಾಗಲೂ ಇವನು ಬುಕ್ಕಲ್ಲಿರ್ತಾನಲ್ಲ, ಏನು ಓದಿ ಓದಿ ಏನು ಗಳಿಸ್ಬೇಕು, ಏನು ಓದಿ ಓದಿ ಏನು ಸಾಧಿಸೋನಿದ್ದೀಯಾ ನೀನು, ಹಾಂ ನೀನು ಈ ರೀತಿ ಓದಿದರೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀಯ, ನಾನು ಫೇಲ್ ಆಗ್ಬೋದು. ಆತ ರವಿ ಹೇಳ್ತಾನೆ, ನೋಡಪ್ಪ, ಇದು ನನ್ನ ಕರ್ತವ್ಯ, ನಾನು ಬಂದಿರೋದು ಜ್ಞಾನಾರ್ಜನೆಗಾಗಿ, ಇನ್ನೊಬ್ಬರ ಜೊತೆ ಕೂತ್ಕೊಂಡು ಹರಟೆ ಹೊಡೆಯೋದಕ್ಕಲ್ಲಪ್ಪ ಬಂದಿದ್ದು, ನೀನು ಓದು, ನನಗಿಂತ ಹೆಚ್ಚಿನ ಮಾರ್ಕ್ಸ್ ತಗೋ, ಅದರಲ್ಲಿ ಏನು ತೊಂದರೆ ಇದೆ? ಆತ ಅವನನ್ನು ಅಸೂಯೆ ಭಾವನೆಯಿಂದ ನೋಡ್ತಾ ಇದ್ದ. ಕೊನೆಗೆ ರಿಸಲ್ಟ್ ಬರುತ್ತೆ. ಆದರೂ ಕೂಡ ಪಾಸಾಗಿದ್ದರು ಅವನ ತಲೆಗೆ ಒಂದಿಷ್ಟು ಕಾಪಿ ಮಾಡಿದ್ದಾನೋ ಅಥವಾ ಅಂದರೆ ಕಂಠಪಾಠ ಮಾಡಿ ಪಾಸ್ನ ಪಾಸಾಗಿದ್ದಾನೋ ಅಥವಾ ಇನ್ಯಾವುದೋ ಕೆಲ ವಿಚಾರಗಳ ಕುರಿತು ಅವನ ಬಗ್ಗೆ ಆಡಿಕೊಳ್ಳೋದು, ಹಾಗೆ ಇನ್ನೊಬ್ಬರ ಮುಂದೆ ಆತನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳುವಂಥದ್ದು. ಇದು ವಿದ್ಯಾರ್ಥಿ ರಂಗದಲ್ಲಿ ಯಾಕೆ ನಾನು ಉತ ಇದಕ್ಕೆ ಉದಾಹರಣೆ ಕೊಟ್ಟೆ ಅಂತಂದರೆ, ನಮ್ಮ ನಿಮ್ಮ ಜೀವನದಲ್ಲಿ ಹಲವು ವ್ಯಕ್ತಿಗಳು ನಮ್ಮ ನಿಮ್ಮ ಮಧ್ಯೆಯೇ ನಮ್ಮ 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 ಬಗ್ಗೆ ಅಥವಾ ಇನ್ ನಿಮ್ಮ ಬಗ್ಗೆ ಅಥವಾ ಇನ್ನಿತರರ ಬಗ್ಗೆ ನಾಲ್ಕಾರು ಜನರ ಮುಂದೆ ಈ ಶಂಕ ಶಂಕ ಊದೋದಂತಾರೆ ಗೊತ್ತಾ, ಹಾಂ, ಆ ರೀತಿ ಇಲ್ಲ ಸಲ್ಲದ ವಿಚಾರಗಳನ್ನು ತಲೆ ತುಂಬುವಂಥದ್ದು.
ಯಾವುದೋ ಏಳಿಗೆಯ ಕುರಿತು ಅಥವಾ ಅವನ ಉನ್ನತದ ಸ್ಥಾನದ ಕುರಿತು ಕೆಟ್ಟದಾಗಿ ಬಿಂಬಿಸುವಂಥದ್ದು. ನಾಲ್ಕು ಜನರ ಬಾಯಲ್ಲಿ ನೀವು ಕೆಟ್ಟವರಾಗಬೇಕು. ಅದರಿಂದ ಅವರಿಗೆ ಏನು ಸಿಗುತ್ತೆ ಅನ್ನುವುದರ ಕುರಿತು ಅವರಿಗೆ ಜ್ಞಾನ ಇಲ್ಲ. ಅದಕ್ಕೆ ಹಿರಿಯರು ಹೇಳ್ತಾ ಇದ್ರು, ಹಂದಿಗಳಿರಬೇಕು. ಎದಕ್ಕೆ ಹಂದಿಗಳು ಇರಬೇಕು? ನಗರ ಸ್ವಚ್ಛ ಮಾಡೋದಕ್ಕೆ. ನಿಂದಕರಿರಬೇಕು ನಿಂದನೆ ಮಾಡೋದಕ್ಕೆ. ಅಂತಂದ್ರೆ ಅವ್ರು ಯಾವಾಗ ನಮ್ಮ ಬಗ್ಗೆ ಬೇರೆಯವರ ಹತ್ತಿರ ಮಾತನಾಡ್ತಾರೋ ಅಥವಾ ನಮ್ಮ ತಪ್ಪುಗಳನ್ನು ಎತ್ತಿ ಹಿಡಿತಾ ಹೋಗ್ತಾರೋ ಆವಾಗ ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವುದರಲ್ಲಿ ಅವರು ಬಹಳ ಸಫ ಸಹಾಯಕರಾಗ್ತಾರೆ. ಮತ್ತು ಪ್ರತಿಯೊಬ್ಬರು ನಮ್ಮ ತಪ್ಪನ್ನು ಹುಡುಕ್ತಾರೆ ಅಂದರೆ ನಾವು ತಪ್ಪು ಮಾಡೋದನ್ನು ಬಿಟ್ಟುಬಿಡ್ತೀವಿ. ಹಾಗಾಗಿ ಅಸೂಯೆ ಪಟ್ಟುಕೊಳ್ಳೋದು ಕೂಡ ಜೀವನದಲ್ಲಿ ಮಹಾನ್ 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 ಕೆಟ್ಟದ ಕೆಟ್ಟದಾದಂಥ ಭಾವನೆ ಅದು. ಇನ್ನು ಈ ಅಸೂಯೆಯಿಂದ ಕೋಪ ಹೇಗೆ ಬರುತ್ತೆ? ಇದಕ್ಕೂ ಒಂದು ಉದಾಹರಣೆ ಕೊಡ್ತೀನಿ. ಚಿಕ್ಕ ಮಕ್ಕಳು ಆಟ ಆಡ್ತಿರ್ತಾರೆ. ಆ ಒಬ್ಬ ಹುಡುಗನ ತಂದೆ ಶ್ರೀಮಂತ, ಆತ ತನ್ನ ಮಗನಿಗೆ ಬೈಸಿಕಲ್ ಒಂದನ್ನು ಕೊಡಿಸ್ತಾನೆ. ಆ ಮಗು ನೋಡುತ್ತೆ ಆ ಬೈಸಿಕಲ್ನ, ಫಸ್ಟ್ ದಿನ ನೋಡುತ್ತೆ, ಅಯ್ಯಯ್ಯೋ ಎಂಥ ಬೈಸಿಕಲ್ಲು, ಈ ಬೈಸಿಕಲ್ ನನ್ನ ಹತ್ರ ಇದ್ದಿದ್ರೆ ಹೇಗಿರೋದು, ನಾನು ಈ ಬೈಸಿಕಲ್ನ ಪಡ್ಕೊಳ್ಬೇಕಲ್ಲ. ಹ್ಞೂ ತನ್ನ ಮೇಲೆ ಜಿಗುಪ್ಸೆ, ತನ್ನ ಮೇಲೆ ಕೀಳಿರಿಮೆ, ತನ್ನ ಮನೆಯವರ ಮೇಲೆ ಕೀಳಿರಿಮೆ. ಹ್ಞೂ ಅವರಪ್ಪ ಏನಾದರೂ ಕೇಳಿದ ತಕ್ಷಣ, ಹೋಗಪ್ಪ ನೀನು ಸರಿ ಇಲ್ಲಪ್ಪ, ಅವರಪ್ಪ ನೋಡು ಅವನಿಗೆ ಬೈಸಿಕಲ್ ಕೊಡಿಸಿದ್ದಾನೆ, ನೀನು ನನಗೇನು ಕೊಡ್ಸೋಕ್ಕಾಗಲಿಲ್ವಲ್ಲಪ್ಪ, ನೀನೆಂತ ಅಪ್ಪ, ಈ ಥರದ ಮಾತುಗಳನ್ನು ಮಗು ಆಡುತ್ತೆ. ಕೊನೆಗೆ ಒಂದು ದಿನ ಆ ಮಗು ಇವನನ್ನು ಕರೆದು, ಲೋ ಮಗ ಬಾರೋ ಆಡೋಣ, ಬೈಸಿಕಲ್ ತಗೊಳ್ಳೋ, ನೀನು ಒಂಚೂರು ಓಡಿಸು ಆಡ. ಆವಾಗ ಇವನು ಹಿರಿ ಹಿರಿ ಹಿಗ್ಗಾಗಿ ಹೋಗಿ ಆಡ್ತಾನೆ. ಆಡ್ತಾನೆ ಅನ್ನಷ್ಟೋದಲ್ಲ, ಆಡಿ ಕೊಡೋವಾಗ ಬೈಸಿಕಲ್ನ ಕೆಡಿಸಿ ಕೊಡ್ತಾನೆ. ಏನಕ್ಕೆ ಗೊತ್ತೇನು? ನನ್ನ ಬಳಿ ಇಲ್ಲದೆ ಇರುವಂಥದ್ದು ಇವನ ಬಳಿ ಇದೆಯಾ ಅಂತಂದರೆ ಅದು ಯಾವ ರೀತಿ ಆದರೂ ಕೆಡಿಸ್ಬೇಕೀಗ. ಇದು ಹೊಟ್ಟೆ ಕಿಚ್ಚು. ಆ ಮಗು ಅದನ್ನು ಮಾಡುತ್ತೆ. ಆದರೆ ಆ ಮಗುವಿಗೆ ಬೈಸಿಕಲ್ ಕೊಟ್ಟಿರ್ತಾನಲ್ಲ ಆತ, ಅಯ್ಯೋ ಬಿದ್ಯಾ, ಸರಿ ಆಯಿತು, ನಿನಗೇನು ಪೆಟ್ಟತ್ತಿಲ್ವಲ್ಲ, ಬೈಸಿಕಲ್ಗೆ ಏನಾದರೂ ಆಗಲಿ ತೊಂದರೆ ಇಲ್ಲ, ನಿನಗೇನೂ ಆಗಿಲ್ವಲ್ಲ ಅನ್ನುವಂಥ ಭಾವನೆ ಇದೆಯಲ್ಲ, ಆ ವ್ಯಕ್ತಿ ಎಲ್ಲೋ ಹೋಗ್ಬಿಡ್ತಾನೆ. ಇವನು ಎಲ್ಲಿರ್ತಾನೆ? ಅಲ್ಲೇ ಕೆಳಗಡೆನೇ ಇರ್ತಾನೆ. ಆತ ಮೇಲೆ ಬರೋದಕ್ಕಾಗೋದೇ ಇಲ್ಲ. ಇನ್ನೊಬ್ಬರನ್ನು ನೋಡಿ ಸಹಿಸಿಕೊಳ್ಳುವ ಶಕ್ತಿ ಯಾವ ವ್ಯಕ್ತಿ ಹತ್ರ ಇರುತ್ತೋ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯ ಉನ್ನತೀಕರಣ ಅಥವಾ ಎತ್ತರದ ಸ್ಥಾನಕ್ಕೆ ಹೋಗುವಂಥ ಅವನ ವಿಷಯಗಳು ನಮ್ಮನ್ನು ಸಹಿಸ್ಕೊಂಡು ಹೋಗುವಂಥ ಶಕ್ತಿ ಯಾರ ಬಳಿ ಇರುತ್ತೋ ಅವರು ಖಂಡಿತವಾಗ್ಲೂ ತನ್ನಿಂದ ಒಳ್ಳೆಯವರಿಗೆ, ತನ್ನಿಂದ ಬೇರೆಯವ್ರಿಗೆ ಒಳ್ಳೆಯದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಕೆಟ್ಟದ್ದಂತೂ ಆಗದೇ ಇರೋ ಥರ ನಡ್ಕೊಳ್ತಾರಲ್ಲ, ಅವರಿಗೆ ಒಂದಿಲ್ಲ ಒಂದು ದಿನ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ಆದರೆ ಇನ್ನೊಬ್ಬರಿಗೆ ಹರ್ಟ್ ಆಗೋ ರೀತಿ ಅಥವಾ ಅವ್ರನ್ನ ಕೀಳಿರಿಮೆಯಿಂದ ನೋಡೋ ರೀತಿ ಅಥವಾ ಅವ್ರನ್ನ ಜಲಸಿ ಫೀಲಿಂದ ನೋಡೋದಾಗಲಿ ಅಥವಾ ಅವರಿಗೆ ಅಸೂಯೆ ಭಾವನೆಯಿಂದ ನೋಡುವಂಥದ್ದಾಗಲಿ ಇದನ್ನು ಮಾಡಬಾರ್ದು. ಅದಕ್ಕೆ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನೋಡ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಅಂದರೆ ಬೇರೆಯವರನ್ನ ನೋಡಿ ನೀನು ಅಸಹ್ಯ ಪಟ್ಕೊಳ್ಬೇಡ. ನೀನು ಕಾರ್ಯಪ್ರವೃತ್ತರಾಗುವ ಅಂತ ಅಂತಂದರೆ ನೀವು ಕೆಲಸಕ್ಕೆ ಏನಾಗಬೇಕು, ನೀನು ಎತ್ತರದ ಸ್ಥಾನಕ್ಕೆ ಹೋಗಬೇಕಲ್ಲ, ಆ ಮಾರ್ಗದಲ್ಲಿ ನಿನ್ನನ್ನು ನೀನು ತೊಡಗಿಸ್ಕೊಂಡು ಬಿಡು. ಇನ್ನೊಬ್ಬರ ಬಗ್ಗೆ ಮಾತನಾಡುವಂಥ ಅವಶ್ಯಕತೆ ಏನಿದೆ?
ಹ್ಞೂ ಅದಾದರೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ತೀವಿ. ಅದೇ ಈ ಅಸೂಯೆ ಅನ್ನುವ ಭಾವನೆ ಅತಿಯಾದರೆ ಇದು ಕೋಪಕ್ಕೆ ತಿರುಗಿಕೊಳ್ತದೆ. ಯಾಕೆ ಅಂತಂದರೆ ತನ್ನನ್ನು ತಾನು ಅರ್ತಿಲ್ಲ ಅಥವಾ ತನ್ನ ಬಳಿ ಇರುವಂಥ ಕೊರತೆಗಳ ಬಗ್ಗೆ ಅವನಿಗೆ ಜ್ಞಾನ ಇಲ್ಲ. ಇನ್ನೊಬ್ರು ಯಾರು ಏನೋ ಹೇಳಿದರು, ಏಯ್ ನೀನು ಆ ಥರ ಮಾಡಬಾರ್ದಪ್ಪ, ಆ ಥರ ಮಾತಾಡಬೇಡ ಇನ್ನೊಬ್ಬರ ಬಗ್ಗೆ, ಅಥವಾ ಏ ನಿನ್ನ ಬಳಿ ಇರೋದ್ರಲ್ಲಿ ತೃಪ್ತಿ ಪಟ್ಕೊಳ್ಳಯ್ಯ ಅಂತಂದರೆ, ಅರೇ ನಾನು ಹುಟ್ಟಿದ್ದು ಮಾನವನಾಗಿ, ನನಗೂ ಬೇಕು ಆ ಎಲ್ಲ ಆಸೆಗಳು ನನ್ನಲ್ಲೂ ಇದೆ, ನಾನು ಆ ಆಸೆಗಳನ್ನು ಅನುಭವಿಸಬೇಕು, ನಾನು ಜ್ಞಾನಾರ್ಜನೆ ಪಡ್ಕೊಳ್ಬೇಕು, ಉನ್ನತ ಪದವಿಗಳನ್ನು ಪಡ ಪಡ್ಕೊಳ್ಬೇಕು, ಉತ್ತುಂಗದ ಎತ್ತರಕ್ಕೆ ನಾನು ಸಂತೋಷದಲ್ಲಿ ತೇಲಾಡಬೇಕು ಅನ್ನುವಂಥ ವಿಚಾರಗಳು ನಿಮ್ಮಲ್ಲಿದೆ ಅಂತಂದರೆ ಅದಕ್ಕೆ ಅನುಗುಣವಾದ ರಸ್ತೆಯನ್ನು ಹಿಡಿಬೇಕು. ಅಥವಾ ಇನ್ನೊಬ್ಬರನ್ನ ಯಾರನ್ನೋ ಅಸೂಯೆಯಿಂದ ನೋಡ್ಕೊಳ್ಳೋದು ಅಥವಾ ಕೀಳಿರಿಮೆಯಿಂದ ಕಾಣುವಂಥದ್ದು, ಅವರನ್ನು ಕೆಟ್ಟ ವ್ಯಕ್ತಿಗಳಾಗಿ ಪ್ರ ಹೊರಗಡೆ ಜಗತ್ತಿನಲ್ಲಿ ಪ್ರತಿಪಾದಿಸುವಂಥ ಕೆಲಸಗಳನ್ನು ಮಾಡ್ತಿರಲ್ಲ, ಖಂಡಿತವಾಗ್ಲೂ ಇದು ಕೋಪದ ಮೊದಲ ಹಂತವನ್ನು ದಾಟುತ್ತೆ. ತದನಂತರ ತನ್ನವರ ವಿರುದ್ಧವೇ ಕೋಪಗೊಳ್ಳುವಂಥದ್ದು, ಎದುರುಗಡೆ ಯಾರೇ ಮಾತಾಡಿದರೂ ಅವರನ್ನು ಹಿಡಿದು ಹೊಡೆಯಲೇನಪ್ಪ ಅನ್ನುವ ರೀತಿ ಕೋಪಗಳು ಬರುವಂಥದ್ದು ಇದೆಯಲ್ಲ, ಆ ಕೋಪವೂ ಕೂಡ ಸರಿಯಲ್ಲ. ಹಾಗಾದರೆ ಏನು ಮಾಡಬೇಕು ಈ ಅಸೂಯೆಯನ್ನು ಮರೆಯೋದಕ್ಕೆ ಅಥವಾ ಕೋಪವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ? ಅದಕ್ಕೆ ಹಿಂದಿ ಹಿಂದಿನಲ್ಲಿ ಒಂದು ಮಾತು ಬರುತ್ತೆ, ಅಗರ್ ಈರ್ಷ್ಯಾ ಕಿಯಾ ತೋ ತುಜೆ ಹಿ ಜಲನ್ ಹೋಗಾ, ಅಗರ್ ಈರ್ಷ್ಯಾ ಕಿಯಾ ತೋ ತುಜೆ ಹಿ ಜಲನ್ ಹೋಗಾ, ಲೇಕಿನ್ ದೂಸರೋಂ ಕಾ ಕ್ಯಾ ಫರಕ್ ನಹೀ ಪಡ್ತಾ, ಅಗರ್ ಜ್ಯಾದಾ ಗುಸ್ಸಾ ಹೋ ಗಯಿ ತೋ ತುಜೆ ಹಿ ಮಾ ಮಾರ್ ಪಡ್ತಾ ಹೈ, ಲೇಕಿನ್ ಕಿಸಿ ದೂಸರೋ ಕೋ ಉಸ್ಕಾ ಎಫೆಕ್ಟ್ ನಹೀ ಹೋತಾ ಹೈ. ಅಂದರೆ ನೀನು ಎಷ್ಟು ಅಸೂಯೆ ಪಟ್ಕೊಳ್ತೀಯೋ ಅಥವಾ ಅಸೂಯೆಯಿಂದ ಇರ್ತೀಯೋ ನಿನ್ನನ್ನು ನೀನು ಸುಟ್ಕೊಳ್ತಾ ಇರ್ತೀಯ. ಹಾಗೆ ಎಷ್ಟು ಕೋಪೋದ್ರಿತನಾಗಿರ್ತೀಯೋ ಅಥವಾ ಎಷ್ಟು ಕೋಪಗೊಂಡಿರ್ತೀಯೋ ನೀನು ಮುಂದಿನವ್ರಿಗೆ ಏನು ಪೆಟ್ಟಸ್ತೀಯೋ ಗೊತ್ತಿಲ್ಲ, ಆದರೆ ನಿನಗೆ ನಿನ್ನವರಿಗೋಸ್ಕರನೇ ನಿನ್ನವರು ಅಂತ ಇರ್ತಾರಲ್ಲ ಅವರಿಗೆ ಮಾತ್ರ ಖಂಡಿತವಾಗ್ಲೂ ಪೆಟ್ಟಿಸ್ತೀಯ. ಈ ಮಾತನ್ನು ಹಿಂದಿಯಲ್ಲಿ ಬಹಳ ಶಾಯರಿ ಹೇಳುವಂಥ ವಿಚಾರಗಳಲ್ಲಿ ಅವ್ರು ಹೇಳ್ತಾರೆ ಆ ಮಾತುಗಳನ್ನ. ಹಾಗಾಗಿ ಈ ಅಸೂಯೆಯನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕಾದ್ರೆ ಮೊದಲು ಮನುಷ್ಯ ನಮ್ಮನ್ನು ಪ್ರೀತಿಸಬೇಕು. ಅಂದರೆ ತನ್ನನ್ನು ತಾನು ಯಾವಾಗ ಪ್ರೀತಿಸೋದನ್ನು ಕಲಿತಾನೋ ಮನುಷ್ಯ, ಆವಾಗ ಅಸೂಯೆ ಅನ್ನುವಂಥ ಭಾವನೆ ಅಥವಾ ಅಸೂಯೆ ಅನ್ನುವಂಥ ಮನಸ್ಥಿತಿ ಅವನ ಹತ್ರ ಕೂಡ ಸುಳಿಯಲ್ಲ. ತದನಂತರ ಕೋಪ. ಯಾವತ್ತಾದರೂ ನಿಮಗೆ ಯಾವುದೋ ಒಂದು ವಿಚಾರಕ್ಕೆ ಕೋಪ ಬಂದಿದೆ ಅಂತ ಅಂದ್ಕೊಳ್ಳಿ. ನಾಲ್ಕು ಜನರ ಜೊತೆಗಿದ್ದೀರಿ, ಅವರೇನೋ ಮಾತನಾಡಿದರು ಅಥವಾ ಅವರೇನೋ ಹೇಳಿದರು, ಏ ನಿಂದೇ ತಪ್ಪು, ನೀನು ಮಾತನಾಡ್ತಾ ಇರೋದು ಸರಿ ಇಲ್ಲ, ನೀನು ಮಾತನಾಡ್ತಾ ಇರುವಂಥದ್ದು ಈ ದಾರಿ ತಪ್ಪಿದ ಮಾತುಗಳು ಅಥವಾ ಇನ್ನೇನೋ ಹೇಳ್ತಿರ್ತಾರೆ. ಅಂತಹ ಮಾತುಗಳು ಕೇಳಿದಾಗ ಒಂದು ಕ್ಷಣ ಆ ಜಾಗದಿಂದ ನಿಮ್ಮನ್ನು ನೀವು ಖಾಲಿ ಮಾಡಿಸಿಬಿಡಿ, ಆ ಜಾಗವನ್ನು ಬಿಟ್ಟುಬಿಡಿ. ಅಲ್ಲಿಂದ ಹೊರಗಡೆ ಬಂದು ಒಂದು ಅರ್ಧ ಗಂಟೆ ಬೇರೆ ಯಾವುದೋ ವಿಚಾರಕ್ಕನುಗುಣವಾಗೋ ಅಥವಾ ಬೇರೆ ಯಾವುದೋ ವಿಚಾರಗಳಿಗೋಸ್ಕರ ನೀವು ಯೋಚನಾಶೀಲರಾಗಿ, ಆ ಕೋಪ ತಂತಾನೇ ಕರ್ ಕರ್ಗೋಗುತ್ತೆ. ಆ ಕೋಪದಿಂದ ಆಗುವಂಥ ಈ ಕೆಟ್ಟ ಕೆಲಸಗಳು ನಿಂತೋಗುತ್ತೆ.
ಹಾಂ, ಉ ನಿಧಾನವಾಗಿ ಉಸಿರನ್ನು ಜೋರಾಗಿ ಒಳಗೆ ಎಳೆದುಕೊಂಡು ನಿಧಾನವಾಗಿ ಹೊರಗೆ ಬಿಡೋದ್ರಿಂದ ಕೋಪ ಕಂಟ್ರೋಲ್ ಆಗುತ್ತೆ. ಇವೆಲ್ಲ ಯೋಗಾಭ್ಯಾಸದಲ್ಲಿ ಯೋಗ ಗುರುಗಳು ಹೇಳುವಂಥ ಮಾತುಗಳು. ಆದರೆ ಈ ಅಸೂಯೆ ಮತ್ತು ಕೋಪ ಅನ್ನುವಂಥ ವಿಚಾರಗಳನ್ನು ಎಷ್ಟು ನೀವು ದೂರ ಇಡ್ತೀರೋ ಅಷ್ಟು ನಿಮಗೆ ಒಳಿತಾಗುತ್ತೆ. ಇದಕ್ಕೆ ಅನುಗುಣವಾಗಿ ಇನ್ನೂ ಒಂದೆರಡು ಪ್ರಶ್ನೆಗಳನ್ನು ಹೇಳ್ಬೋದಿತ್ತು, ನಿಮಗೆ ಉದಾಹರಣೆಗಳನ್ನು ಹೇಳ್ಬೋದಿತ್ತು. ಈಗ ಮನೆಯಲ್ಲಿ ಮಾತನಾಡ್ತಾ ಇರ್ತಾರೆ, ಅಯ್ಯೋ ಯಾರೋ ನಮ್ಮ ಏಳಿಗೆಯನ್ನು ಕಾಣ್ತಾ ಇಲ್ಲ, ಮನೆಯಲ್ಲಿ ಯಾರೋ ನಮ್ಮ ಓಣಿ ಅಥವಾ ನಮ್ಮ ಗಲ್ಲಿಯಲ್ಲಿ ಅಥವಾ ನಮ್ಮ ವಠಾರದಲ್ಲಿ ಯಾರೋ ಒಬ್ಬರು ನಮಗೆ ಮಾಡಿಸಿಬಿಟ್ಟಿದ್ದಾರೆ. ಏನು ಮಾಡಿಸಿದ್ದಾರೆ? ಮಾಡಿಸ್ಲಿಕ್ಕೆ ಕಾರಣಗಳು ಬೇಕಲ್ಲ. ನೀವು ಕಠಿಣ ಕಠಿಣ ಪರಿಶ್ರಮದಿಂದ ಮೇಲೆ ಬಂದಿದ್ದೀರಿ, ಆದರೆ ನಿಮ್ಮ ಎಲ್ಲೋ ಎಡರು ತೊಡರುಗಳು ನಿಮ್ಮನ್ನು ಆ ಕೆಳಮಟ್ಟದಲ್ಲೋ ಅಥವಾ ಇನ್ನೇನೋ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮನ್ನು ಸ್ಥಗಿತಗೊಳಿಸಿರ್ತವೆ ವಿನಃ ಯಾರೂ ನಿಮಗಾಗಿ ಏನೂ ಮಾಡಿಸ್ಲಿಕ್ಕಾಗಲ್ಲ. ಮಾಡಿಸಿದ್ರೆ ಏನು ಮಾಡಿಸ್ಬೋದು? ಒಂದು ಲಿಂಬೆಯನ್ನು ಕರಿದಾರ ಮೆಣಸಿನಕಾಯಿ. ಈ ಎಲ್ಲ ವಿಚಾರಗಳನ್ನು ಮೂಢನಂಬಿಕೆಯ ಪಾರ್ಟಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನಾನು. ಆದರೂ ಕೂಡ ಇಲ್ಲಿ ಅಸೂಯೆ ಅನ್ನುವಂಥ ಪದದ ಹಿಂದಿನ ಅರ್ಥ ಬಹಳ ದೊಡ್ಡದಿದೆ. ಆದರೆ ಈಗಿನ ಜನಮಾನಸರು ಅಥವಾ ಜನಮಾನ್ಯರು ಅಥವಾ ಜನಸಾಮಾನ್ಯರು ಏನು ಅಂದ್ಕೊಂಡಿದ್ದಾರೆ, ಅಸೂಯೆ ಪಟ್ಕೊಳ್ಳುವಂಥದ್ದನ್ನು ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರೆ, ಬೇರೆ ಎಲ್ಲೋ ಹೋಗಿ ಮಂತ್ರವಾದಿ ಹತ್ರ ಮಾಟ ಮಂತ್ರ ಮಾಡಿಸ್ಕೊಂಡ್ಬರ್ತಾರೆ. ಅದು ಆಗಲ್ಲ, ಅದು ಅದು ಟೋಟಲಿ ಫೇಲ್ಯೂರ್. ಅದು ಆ ಮನಸ್ಸಿಗೆ ನಿಮ್ಮಲ್ಲಿ ಒಂದು ನೆಗೆಟಿವ್ ಥಾಟ್ನ ಇಂಜೆಕ್ಟ್ ಮಾಡಿದ ತಕ್ಷಣ ನಿಮ್ಮನ್ನು ನೀವು ಕೆಳಮಟ್ಟದಲ್ಲಿ ತೋರಿಸ್ಕೊಳ್ತೀರಿ ವಿನಃ ನಿಮ್ಮ ನಿಮ್ಮ ಮನೆತನದ ಮೇಲೋ ಅಥವಾ ನಿಮ್ಮ ಮೇಲೋ ಯಾವ ಪರಿಣಾಮವನ್ನು ಬೀರೋದಿಲ್ಲ. ಹಂಗೆ ನೋಡಿ, ಇವಾಗ ಈ ಮಾಟ ಮಂತ್ರ ವಿಚಾರಗಳು ಅಥವಾ ಈ ಅಸೂಯೆ ವಿಚಾರಗಳು ಬಂದಾಗ ಒಂಚೂರು ಡೈವರ್ಟ್ ಆಗುತ್ತೆ ಸಬ್ಜೆಕ್ಟು. ಹಾಗಾಗಿ ಚಿಕ್ಕ ಮಕ್ಕಳಲ್ಲೂ ಅಸೂಯೆ ಇರುತ್ತೆ, ದೊಡ್ಡವರಲ್ಲೂ ಅಸೂಯೆ ಇರುತ್ತೆ. ವಿದ್ಯಾರ್ಜನೆಯ ಟೈಮದಲ್ಲೂ, ಅಂದರೆ ವಿದ್ಯಾರ್ಜನೆಗಾಗಿ ನಾವು ಶಾಲಾ ಕಾಲೇಜುಗಳಲ್ಲಿ ಓದುವಾಗಲೂ ಕೂಡ ಅಸೂಯೆ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರುತ್ತೆ. ಹಾಗೆ ಈ ವೃತ್ತಿರಂಗ ಕೆಲಸದಲ್ಲೂ ಕೂಡ ನಮ್ಮ ಅಸೂಯೆ ಅನ್ನುವಂಥದ್ದು ನಮ್ಮ ಬೆಂಬಿಡದ ಬೇತಾಳ ಇದ್ದಂಥದ್ದು. ಹಸಿರು ಕಣ್ಣಿನ ರಾಕ್ಷಸ, ನೀವು ಎಲ್ಲಿ ಹೋದರೂ ಬಿಡಲ್ಲ, ಅದು ಬರುತ್ತೆ. ಆದರೆ ಆ ಭಾವನೆಯನ್ನು ಅದುಮಿಟ್ಟುಕೊಳ್ಳುವಂಥದ್ದು, ಹತ್ತಿಕ್ಕಿಟ್ಟುಕೊಳ್ಳುವಂಥದ್ದು ನಿಮ್ಮ ಮನಸ್ಸಿನಲ್ಲಿದೆ. ಏನು ಮಾಡಬೇಕು? ನಿಮ್ಮನ್ನು ನೀವು ಸದಾಕಾಲ ಪ್ರೀತಿಸಿ. ನಾನು ಬಡವನಾಗಿದ್ದಾನ ಅಥವಾ ಆಯ್ತಪ್ಪ ನಾನು ಬಡವನೇ ಇರಬಹುದು, ನನ್ನ ಮನೆಯಲ್ಲಿ ಗಂಜಿಯನ್ನೇ ಕುಡಿತಿರ್ಬೋದು, ಅಥವಾ ಒಂಚೂರು ಏನೋ ನೀರು ಕುಡದೆ ಜೀವನ ಮಾಡ್ತಿದ್ದೀನಂತಂದರೆ ಇರೋದ್ರಲ್ಲೇ ನಾನು ಖುಷಿಯನ್ನು ಸಂಪಾದಿಸಿಕೊಂಡು ಅಥವಾ ನಾನು ಇರೋದ್ರಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಳೋದಿದೆಯಲ್ಲ, ಅದು ಮಹಾನ್ ಶ್ರೇಷ್ಠವಾದಂಥ ಗುರುವಿನ ಜ್ಞಾನ. ಅದು ನನಗೆಲ್ಲವೂ ಬೇಕು, ಎಲ್ಲದರಿಂದಲೂ ನನಗೆ ಖುಷಿ ಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಪರರನ್ನು ನೋಡಿ ತಾ ಆಸೆ ಪಟ್ಟರೆ ತನಗೆ ತಾ ದೊರಕಲೆನಿಸದಯ್ಯ. ನೀನು ಅದ್ರ ಬಗ್ಗೆ ಒಂಚೂರು ಪ್ರಯತ್ನ ಮಾಡು, ನಿನಗೆ ಸಿಗುತ್ತೆ. ಆದರೆ ನನಗಿಂತ ಕೆಳಗಿರುವವರನ್ನು ನೋಡಿ ಜೀವನ ಮಾಡು. ಆಸೆಗಳು ಬಹಳ ಇರ್ತವೆ, ಆದರೆ ಪಡ್ಕೊಳ್ಬೇಕಾದ್ರೆ ಸಾಧನೆಗಳು ಕೂಡ ಅದರಷ್ಟೇ ಕಷ್ಟಕರವಾದಂಥವು. ನಿನ್ನ ಕೆಳಗಿನವರನ್ನು ನೋಡಿ ಜೀವನ ಮಾಡು. ಓದೋದಕ್ಕೆ ಮಾತ್ರ ಎತ್ತರದ ಸ್ಥಾನದಲ್ಲಿರುವವನನ್ನು ಟಾರ್ಗೆಟ್ ಮಾಡಿಟ್ಕೋ, ಆದರೆ ಜೀವನ ನಡೆಸಲಿಕ್ಕೆ ಇದು ಯಾವುದೂ ನಡೆಯಲ್ಲಪ್ಪ. ನೀನು ಅಟ್ಲೀಸ್ಟ್ ನೀನು ಯಾವುದೋ ಒಂದು ಚಿಕ್ಕ ಗಾಡಿಯಲ್ಲಿದ್ದೀಯಾ, ಇನ್ನೊಬ್ಬ ಸೈಕಲ್ನಲ್ಲಿ ಹೋಗ್ತಿದ್ದಾನೆ ಅಂತಂದರೆ ಬೆಟ್ರ್ ಫೀಲ್ ಮಾಡ್ಕೋ. ಯಾಕೆಂದ್ರೆ ಅವ್ನು ಬೈಕ್ ಮೇಲೆ, ಅವ್ನು ಸೈಕಲ್ ಮೇಲೆ ಹೋಗ್ತಿದ್ದಾನೆ, ನಾನು ಬೈಕ್ ಮೇಲೆ ಇದ್ದೀನಿ, ಎಷ್ಟೋ ಅವನಕ್ಕಿಂತ ಬೆಟ್ರ್ ಫೀಲ್ ಮಾಡ್ಕೋ. ಅಲ್ಲಿ ಅಸೂಯೆ ಅನ್ನೋದು ಬೇಡವೇ ಬೇಡ. ನೀನು ಬೈಕಲ್ಲಿ ಹೋಗ್ತಿದ್ಯಾ, ಇನ್ನೊಬ್ಬ ಯಾವನೋ ಬಿ ಎಮ್ ಡಬ್ಲ್ಯೂ ಮರ್ಸಿಡೀಸ್ ಬೆಂಜಲ್ಲಿ ಇದ್ದವನು ನೋಡಿ, ಅಯ್ಯೋ ನನ್ನ ಹತ್ರ ಯಾವಾಗ ಬರುತ್ತೆ, ಅದು ಯಾವಾಗ ಬರುತ್ತೆ, ಅವ್ನು ಎಷ್ಟು ತಲೆ ಹಿಡಿದಿದ್ದಾನೋ, ಎಷ್ಟು ತಲೆ ಕ ಅಂದರೆ ಎಷ್ಟು ಕೊಲೆ ಮಾಡಿದ್ದಾನೋ ಅಥವಾ ಎಷ್ಟು ತಲೆ ಕಡ್ದಿದ್ದಾನೋ ಅವನು ಆ ಸ್ಥಾನಕ್ಕೆ ಹೋಗೋಕ್ಕೆ, ಅರೆ ರೇ ರೇ ಇದು ತಪ್ಪು.
ಆಯಾ ಸ್ಥಾನಗಳಿಗೆ ಹೋಗೋದಕ್ಕೆ ಅವ್ರದ್ದೇ ಆದಂಥ ಕಠಿಣ ಪರಿಶ್ರಮಗಳಿರ್ತವೆ. ಬರೀ ನೀನು ಉತ್ತುಂಗದ ಸ್ಥಾನವನ್ನು ಏರಲು ಆಸೆಯನ್ನಿಟ್ಟುಕೊಂಡು ಬರೀ ಉತ್ತುಂಗದ ಸ್ಥಾನದಲ್ಲಿ ನಿನ್ನನ್ನು ನೀನು ಕಾಣ್ತೀನಪ್ಪ ಅಂತಂದರೆ ಆ ಸ್ಥಾನಕ್ಕೆ ಹೋಗುವ ದಾರಿ ಕೂಡ ದುರ್ಗಮವಾಗಿರುತ್ತದೆ, ಕಠಿಣವಾಗಿರ್ತದೆ. ಅದನ್ನು ಮೊದಲು ಶ್ರಮಿಸಿ ಆಮೇಲೆ ಆ ಸ್ಥಾನಕ್ಕೆ ಹೋಗುವಂಥದ್ದನ್ನು ಪ್ರಯತ್ನ ಮಾಡಬೇಕು. ಇದು ಇವತ್ತಿನ ವಿಚಾರ. ಕೋಪದ ಬಗ್ಗೆ ಬಹಳ ಹೇಳ್ತಾ ಇದ್ದೆ. ರೇಣುಕಾ ತಾಯಿ ಬಗ್ಗೆ ಹೇಳಬೇಕಿತ್ತು. ರೇಣುಕಾ ಎಲ್ಲಮ್ಮ ತಾಯಿಯ ಕಥೆಯನ್ನು ಹೇಳಿಬಿಟ್ರೆ ನೀವು ಕಣ್ಣೀರು ಹಾಕ್ಬಿಡ್ತೀರಿ. ಯಾಕಂತಂದರೆ ಜಮದಗ್ನಿ ಋಷಿ ಕೋಪ, ಕೋಪದ ಋಷಿ ಅಂತಲೇ ಕರೀತಾರೆ ಅವನನ್ನು. ಆ ಕೋಪ ಯಾವ ರೀತಿ ಅಂತಂದರೆ ತನ್ನ ಪತ್ನಿಯ ಶಿರಶ್ಛೇದನವನ್ನು ಮಾಡಿಸ್ತಾನೆ ತನ್ನ ಮಗ ಪರಶುರಾಮನಿಂದ. ಆದರೆ ಕೊನೆಗೆ ಪರಶುರಾಮ ಮೂರು ವರವನ್ನು ಕೇಳ್ತಾನಲ್ಲ, ಆ ಕೊನೆಯ ವರ ಏನಾಗಿರ್ತದೆ ಅಂತಂದರೆ ಜಮದಗ್ನಿ ತನ್ನ ಕೋಪವನ್ನು ಬಿಡು ಬಿಡುವುದಾಗಿರ್ತದೆ. ಆದರೆ ಜಮದಗ್ನಿ ಹೇಳ್ತಾನೆ, ಅಯ್ಯೋ ನೋಡಯ್ಯ, ನಾನೇನಾದರೂ ಕೋಪವನ್ನು ಕೋಪ ದೇವತೆಯನ್ನು ನನ್ನ ದೇಹದಿಂದ ಆಚೆ ಕಳಿಸಿಬಿಟ್ರೆ ನನ್ನ ಮರಣ ಬರುತ್ತೆ ಅಂತ ಹೇಳ್ತಾನೆ. ಆಯ್ತಪ್ಪ, ನಾನು ಪರವಾಗಿಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ಕಾಣು, ನೋಡೋಣ ಯಾವ ಏನಾಗುತ್ತೆ ನೋಡ್ತೀನಿ ನಾನು ಅಂತೇಳಿ ಪರಶುರಾಮ ಹೇಳಿದಾಗ ತನ್ನ ದೇಹದಲ್ಲಿರುವ ತನ್ನ ಹೃದಯದಲ್ಲಿರುವ ಕೋಪಾಗ್ನಿಯನ್ನು ಕಿತ್ತು ಆಚೆ ಇಡ್ತಾನೆ. ಆವಾಗ ಕೋಪ ದೇವತೆ ಅಂತಾಳೆ, ಅಯ್ಯೋ ಜಮದಗ್ನಿ, ನನ್ನನ್ನು ದೂರ ಕಳಿಸ್ತಾ ಇದ್ದೀಯಾ ನೋಡು, ಇಂದಲ್ಲ ನಾಳೆ ನಿನಗೆ ನಾನು ಬೇಕಾಗ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ಪರವಾಗಿಲ್ಲಮ್ಮ, ನಾನು ನನ್ನ ಮಗನಿಗೆ ವರವನ್ನು ಕೊಟ್ಟಿದ್ದೀನಿ, ಆ ವರ ವರಗಳ ಪ್ರಕಾರ ನಾನು ನನ್ನ ಕೋಪವನ್ನು ಬಿಡ್ತಾ ಇದ್ದೀನಿ, ಮುಂದೆ ಏನೇ ಕಷ್ಟ ಬಂದರೂ ನಾನು ಅನುಭವಿಸೋಕ್ಕೆ ಸಿದ್ಧ ಅಂತ ಹೇಳ್ತಾನೆ. ಅದಾದ ಒಂದು ಎರಡು ಮೂರು ದಿನಗಳಲ್ಲಿ ಪಾರ್ಥ ವೀರ್ಯಾರ್ಜುನ ಬಂದು ಜಮದಗ್ನಿಯನ್ನು ಕೊಲ್ತಾನೆ. ಅಕಸ್ಮಾತ್ ಆ ಕೋಪ ಅವನ ದೇಹದಲ್ಲಿತ್ತು ಅಂತಂದರೆ ಅದರಿಂದ ಎಡೆಯಾಗುವ ಕಾರಣಗಳು, ಕಷ್ಟಗಳು, ಕಾರ್ಪಣ್ಯಗಳು ರಗ ಬಹಳ ಇದೆ. ಆದರೆ ಈ ಊಟಕ್ಕೆ ಯಾವ ರೀತಿ ಉಪ್ಪಿನಕಾಯಿ ಮುಖ್ಯವೋ ಆ ರೀತಿ ಕೋಪವನ್ನು ಬಳಸಬೇಕು. ಅಸೂಯೆ ಕೂಡ ಇರಬೇಕು, ಒಳಿತಿಗಾಗಿ ಬಳಸಿ. ಎಲ್ಲವೂ ಬೇಕು ಜೀವನದಲ್ಲಿ. ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇತ್ಯಾದಿಗಳನ್ನು ಆಯಾ ರಂಗಗಳಿಗೆ ಅನುಗುಣವಾಗಿ, ಆಯಾ ಪರಿಸ್ಥಿತಿಗಳನುಗುಣವಾಗಿ ಅಥವಾ ಊಟಕ್ಕೆ ಎಷ್ಟು ಬೇಕೋ ಆ ರೀತಿ ಉಪ್ಪಿನಕಾಯಿ ರೀತಿಯಲ್ಲಿ ಆ ಜೀವನವನ್ನು ಜೀವನದಲ್ಲಿ ಅವು ಎಲ್ಲವನ್ನು ಏಳು ಅರಿಷಟ್ ವರ್ಗಗಳನ್ನು ಬಳಸ್ತಾ ಹೋದರೆ ಜೀವನದಲ್ಲಿ ಎಂದೂ ತೊಂದರೆ ಆಗಲಿಕ್ಕಿಲ್ಲ. ಹ್ಞೂ ಇಷ್ಟು ಹೇಳಿ ಇವತ್ತಿನ ಕೋಪ ಮತ್ತು ಈ ಅಸೂಯೆ ಅನ್ನುವಂಥದ್ರ ವಿಚಾರದ ಬಗ್ಗೆ ಮಾತನಾಡಿದ್ದೀನಲ್ಲ, ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅಥವಾ ಇದರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಅಥವಾ ಏನಾದರೂ ಸಂಶಯಗಳಿದ್ದರೆ ಖಂಡಿತವಾಗಲೂ ಕಮೆಂಟ್ ಬಾಕ್ಸ್ನಲ್ಲಿ.